ನಮಸ್ತೆ. ಒಬ್ಬರು ಹೇಳಿದ್ರು, ಜೀವನದೊಳಗೆ ನಡೆಯುವಂಥ ಸ್ವಾರಸ್ಯಕರ ಜ್ವಲಂತ ವಿಷಯಗಳ ಬಗ್ಗೆ ಮಾತಾಡ್ರಿ ಮೇಡಮ್, ಈ ತತ್ವ ಆದರ್ಶಗಳು ಎಲ್ಲರಿಗೂ ಹಿಡಿಸಲ್ಲ, ಸುಮ್ಮನೆ ಘೋರ ಪಾಪಿಗೆ ತತ್ವಜ್ಞಾನ ಹೇಳಿ ಉಪಯೋಗ ಆಗಲ್ಲ, ನಿಮ್ಮ ತತ್ವಜ್ಞಾನವನ್ನು ಸ್ವಲ್ಪ ಬದಿಗಿಟ್ಟು ವಾಸ್ತವ ಅಂಶಗಳನ್ನು ಹೇಳ್ರಿ ಅಂತ ಒಬ್ಬರು ಸಜೆಷನ್ ಮಾಡಿದ್ರು ನನಗೆ ಮೊನ್ನೆ. ಅಚಾನಕ್ಕಾಗಿ ಅವತ್ತೇ ಒಬ್ಬರು ಕೌನ್ಸ್ಲಿಂಗಿಗೆ ಅಂತ ನನ್ನ ಹತ್ರ ಬಂದಿದ್ದರು. ಮಗಳು 22, 23 ವರ್ಷದ ಮಗಳು, ಆಕೆಗೆ ಮದುವೆ ಆಗ್ತಾಯಿಲ್ಲ, ಡಿಗ್ರಿ ಮುಗಿಸಾಳಾಕೆ. ಯಾಕೆ ಮದುವೆ ಸುಂದರವಾದ ಹೆಣ್ಣು, ಸುಶೀಲೆ ಇದ್ದಾಳೆ, ಒಳ್ಳೆಯವಳಿದ್ದಾಳೆ, ಆದರೆ ಅಡುಗೆನೂ ಬರಲ್ಲ, ಯಾವ ಕೆಲಸನೂ ಬರಲ್ಲ. ಅದು ಇತ್ತೀಚಿನ ಹೆಣ್ಮಕ್ಳಿಗಂತೂ ಸಾಮಾನ್ಯವಾದ ಮಾತು. ಯಾಕೆ ಮದುವೆ ಆಗ್ತಾ ಇಲ್ಲ ಅಂತಂದರೆ ಬಂದಂಥ ಗಂಡುಗಳನ್ನೆಲ್ಲ ರಿಜೆಕ್ಟ್ ಮಾಡ್ತಾ ಇರೋದು ಇವರೇನೆ. ಯಾಕಂದರೆ ಇವರಿಗೆ ಇವ್ರ ಡಿಮ್ಯಾಂಡ್ಸ್ಗಳು ಕೇಳಿದರೆ ಇತ್ತೀಚಿನವರಿಗೂ ಅವರ ಅವರ ಫ್ರೆಂಡ್ಶಿಪ್ ಒಳಗಿರುವಂಥವ್ರಿಗೂ ತಲೆ ತಿರುಗಿ ಬೀಳ್ಬೇಕಂಥ ಡಿಮ್ಯಾಂಡ್ಸ್ಗಳದಾವೆ ಆಕೆನು. ಎಂಥ ಡಿಮ್ಯಾಂಡ್ಸ್ಗಳು ಅಂತಂದ್ರೆ, ಗಂಡ ಆಗಿ ಬರೋನು ಸರ್ಕಾರಿ ನೌಕರಿಯೊಳಗಿರಬೇಕು. ಇದು ಹಳೆ ಮಾತಾಯಿತು ಬಿಡ್ರಿ. ಬಟ್ ಅತ್ತೆ ಮನೆಯೊಳಗೆ ಅತ್ತೆ ಮಾವ ಸತ್ತಿರಬೇಕು. ಇದು ಜೀವಂತವಾಗಿರೋದನ್ನೇ ಹೇಳ್ತಾ ಇದ್ದೀನಿ ನಾನು. ಅವಳ ಡಿಮ್ಯಾಂಡ್ಸ್ಗಳು, ಅತ್ತೆ ಮಾವ ಸತ್ತಿರಬೇಕು, ಭಾವ ಮೈದ್ನ ನಾದಿನಿ ಯಾರೇ ಇದ್ದರೂ ತನ್ನ ಹತ್ರ ಇರೋ ಹಾಗಿಲ್ಲ, ಇರಬಾರ್ದವರು, ಅವ್ರ ಪಾಡು ಅವರಿಗೆ. ನಾನು ಹೋದ ತಕ್ಷಣ ನನ್ನ ಗಂಡ ನಾನು, ಇದು ನನ್ನ ಕುಟುಂಬ, ಇಷ್ಟೇ. ಇಷ್ಟನ್ನು ಮಾತ್ರ ನಾನು ನಿಭಾಯಿಸಬಲ್ಲೆ. ಅದು ನನ್ನ ಗಂಡ ಸರ್ಕಾರಿ ನೌಕರ ಆಗಿದ್ದರೆ ಮಾತ್ರ. ಯಾಕಂದರೆ ನನಗೇನು ಬರಲ್ಲ, ಹೊರಗಡೆಯಿಂದ ತರಿಸಿ ತಿನ್ಬೋದು. ಮತ್ತು ನನ್ನ ಗಂಡ ಸರ್ಕಾರಿ ನೌಕರನ ಆಗಿದ್ದರೂ ಕೂಡ ಸಿಟಿ ಒಳಗೆ ಮನೆ ಮಾಡಬೇಕು. ಯಾಕಂದರೆ ಸಿಟಿ ಒಳಗೆ ಎಲ್ಲವೂ ಸಿಗ್ತದಲ್ಲ, ಕೊಂಡಾದರೂ ತಂದು ತಿನ್ನಬಹುದು. ಅವಳ ಲಾಜಿಕ್ ಇದು. ಸ್ವತಃ ಅವರ ಅಪ್ಪನೇ ಈ ಮಾತುಗಳನ್ನು ನನ್ನ ಎದುರಿಗೆ ಹೇಳಿದ್ರು. ಇಂಥವಳಿಗೆ ಎಲ್ಲೆಂತ ಹುಡ್ಕೋಣಮ್ಮ ನಾವು ಅಂಥೇಳಿ. ನಾನು ಹೇಳಿದೆ, ನೋಡಮ್ಮ ಮದುವೆ ಮಾಡ್ಕೊಂಡು ಹೋಗು, ಅಕಸ್ಮಾತ್ ಅತ್ತಿ ಮಾವ ಜೀವಂತಿದ್ರಂದ್ರೆ ನಾದ್ನಿ ಮೈದ್ನ ಭಾವ ಯಾರು ಇದ್ದರು ಮದುವೆ ಆಗದೆ ಇರೋ ನಾದ್ನಿ ಗಿದ್ನಿ ಮನ್ಯಾಗ ಇದ್ದಳು ಅಂದ್ರೆ ಆಕಿನಿಗೆ ಒಂದಿಷ್ಟು ವಿಷ ಹಾಕಿ ಸಾಯಿಸ್ಬಿಡು. ನಿಮ್ಮ ಅತ್ತಿ ಮಾವನ್ನು ಎಲ್ಲರೂ ವೃದ್ಧಾಶ್ರಮಕ್ಕೆ ಕಳಿಸು, ಇಲ್ಲ ಅವರಿಗೂ ವಿಷ ಹಾಕಿ ಸಾಯಿಸ್ಬಿಡು. ಆ ಭಾವ ಮೈದ್ನ ಅವ್ರ ದಾರಿ ನೋಡ್ಕೊಂಡು ಹೋಗ್ತಾರವರು, ನೀನು ನಿನ್ನ ಗಂಡ ಸುಖವಾಗಿರಬಹುದು ಅಂಥೇಳಿ ಸ್ವಲ್ಪ ಖಾರವಾಗಿಯೇ ಹೇಳಿದೆ ಅವಳಿಗೆ. ಮತ್ತು ಕೇಳಿದೆ, ಯಾಕಮ್ಮ ಇಂಥ ಒಂದು ಕಠೋರ ನಿರ್ಣಯಗಳನ್ನು ತಗೊಂಡೀಯ ನೀನು? ಏನು ಮಾಡ್ತಾರೆ ಅತ್ತಿ ಮಾವ ಇದ್ರೆ ಖುಷಿಯಲ್ಲೇನು, ಮನೆ ತುಂಬ ಜನ ಇದ್ರೆ ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ನಗ್ನಗ್ತಾ ಬದುಕಬಹುದಲ್ಲ ಅಂತಂದೆ. ಇಲ್ಲರಿ, ಹಂಗಿರಲ್ಲ, ಎಷ್ಟೋ ಜನ ಅತ್ತಿ ಮಾವುಗಳು ಸೊಸೆಗೆ ಎಷ್ಟು ಕಾಡ್ತಾರೆ ಗೊತ್ತೇನ್ರಿ. ಮನ್ಯಾಗ ನಾದ್ನಿ ಗಿದ್ನಿ ಇದ್ದಳು ಅಂದ್ರೆ ನಡೆಯೋ ಹೆಣ್ಣಿಗೆ ನಾದ್ನಿ ಮೂಲ ಅಂತ, ಅವಳನ್ನು ಯಾರು ಸಂಭಾಳಿಸೋರು, ಹೆಚ್ಚು ಕಡಿಮೆ ಆದ್ರೆ ನಮ್ಮನ್ನೇ ಹೊಡಿಯೋಕೆ ಬರ್ತಾರಂತವರು. ಇವೆಲ್ಲ ನನ್ನ ಫ್ರೆಂಡ್ಸ್ಗಳು ಹೇಳ್ಯಾರ ನನಗೆ. ಆ ಭಾವ ಮೈದ್ನ ಬಹಳ ಅನುಚಿತವಾಗಿ ನಡ್ಕೋತಾರಂತ ಹೆಣ್ಮಕ್ಳ ಜೊತೆ, ಅಲ್ಲಿ ಹೋದವ್ರ ಜೊತೆ. ಅದಕ್ಕೆ ನನಗೆ ಅಂಥ ಮನೆ ಬೇಡ ಅಂತ ನಾ ಅಂದ್ಕೊಂಡೀನಿ ಅಂತ ಹೇಳಿಬಿಟ್ಲಾಕೆ. ನಮ್ಮ ಸಮಾಜದೊಳಗೆ ಕೌಟುಂಬಿಕವಾಗಿ ಕ್ರೌರ್ಯಗಳು ನಿತ್ಯವೂ ಆಕೆ ನೋಡ್ತಾ ಇದ್ದಾಳೆ ಸೋಷಿಯಲ್ ಮೀಡಿಯಾದೊಳಗೆ. ಅದರಿಂದ ಪ್ರಭಾವಿತಳಾಗಿ ಇಂಥ ಒಂದು ಡಿಸಿಷನ್ಗಳನ್ನು ತೊಗೊಂಡಿದ್ದಾಳೆ ಆಕೆ. ತಪ್ಪೇನಿಲ್ಲ ಅವಳದು. ನಿಜವಾಗ್ಲೂ ಕ್ರೌರ್ಯಗಳು, ಡೊಮೆಸ್ಟಿಕ್ ಹ್ಯಾರಾಸ್ಮೆಂಟ್ ಹೆಣ್ಮಕ್ಳಿಗೆ ಇವತ್ತಿನ ದಿನ ಇಂಥ ಒಂದು ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಪ್ರೇರೇಪಣೆ ಆಗಿರಬಹುದು. ಆದರೂ ಕೂಡ ಎಲ್ಲ ಕುಟುಂಬಗಳು ಕೆಟ್ಟದ್ದೇ ಆಗಿರಲ್ಲ, ಸಂಸ್ಕಾರವಂತ ಕುಟುಂಬಗಳು ಇರ್ತವೆ. ಬಂದಂಥ ಹೆಣ್ಣು ಮನೆ ಮಗಳಾಗಿ ಇರೋವಂಥ ಎಷ್ಟು ಪ್ರೀತಿಯಿಂದ ಕಾಣ್ತಾರೆ ಗೊತ್ತಾ ಅವಳನ್ನು. ಅಂಥ ಕುಟುಂಬಗಳನ್ನು ಗೌರವಿಸಬೇಕು ನಾವು. ಎಲ್ಲವನ್ನು ನೆಗೆಟಿವ್ ಆಗಿ ನೋಡೋ ಹಾಗಿಲ್ಲ. ಬಂದಂಥ ಹೆಣ್ಮಗಳಿಗೆ ಒಂದು ವೇಳೆ ಅಂಥ ಮನೆಗೆ ಮಂತ್ರಾಲಯ ಅನ್ನುವಂಥ ಮನೆ ಸಿಕ್ಬಿಟ್ರೆ ಆರಾಧನೆ ಮಾಡಬೇಕಾಕೆ ಮನೆಯ ಸದಸ್ಯರನ್ನು. ಬಂದಂಥ ಹೆಣ್ಮಗಳು ಕೂಡ ಅಂಥದ್ದೇ ಸಂಸ್ಕಾರವಂತ ಕುಟುಂಬದಿಂದ ಬರಬೇಕಲ್ಲ. ಬರೀ ಗಂಡನ ಮನೆ ಒಂದು ಸಂಸ್ಕಾರವಂತ ಆದರೆ ಸಾಕಾಗಲ್ಲ, ಆಕೆ ಒಳಗೂ ಸಂಸ್ಕಾರಗಳು ಇರಬೇಕಾಗ್ತವೆ. ತಲೆ ತುಂಬ ಬರೀ ನೆಗೆಟಿವ್ ಆದಂಥ ವಿಷಯಗಳನ್ನೇ ಇಟ್ಕೊಂಡು ಬಂದ ತಕ್ಷಣವೇ ಮನೆಯ ಚಾವಿ ಬೇಕು, ನನ್ನ ಮನೆ ಇದು, ಅತ್ತೆ ಮಾವನನ್ನು ಕಡೆಗಣಿಸೋದು, ನಾದಿನಿ ನೆಗೆಣ್ಣಿಯರನ್ನು ತುಚ್ಛವಾಗಿ ಕಾಣೋದು. ನಾದಿನಿ ಮಾತ್ರ ಮನ್ಯಾಗ ಇರಬಾರ್ದು ನೋಡ್ರಿ ಇವತ್ತಿನ ಹೆಣ್ಮಕ್ಳಿಗೆ. ಅಕಸ್ಮಾತ್ ನಾದಿನಿಯರು ಮನೆಯೊಳಗೆ ಇರುವಂಥ ಒಂದು ಕೆಟ್ಟ ಪ್ರಸಂಗ, ದುರ್ಭರ ಪ್ರಸಂಗ ಏನಾದರೂ ಬಂತು ಅಂದ್ರೆ ಅವ್ರು ಮನೆ ಬಿಟ್ಟು ಹೋಗ್ಬಿಡ್ಬೇಕ್ರಿ. ಇವ್ರಿಗೆ ಖುಷಿ ಅವಾಗ ಮನೆ ಬಿಟ್ಟು ಹೋಗಿ ಎಲ್ಲಿಯಾದರೂ ಇರಲಿ ಅವರು, ಇವ್ರು ಇದ್ದಾಳು ಕೇಳಲ್ಲ, ಸತ್ತಾಳು ಕೇಳಲ್ಲ. ಎಷ್ಟು ಖುಷಿ ಪಡ್ತಾರೆ ಇವ್ರು. ನಾದ್ನಿ ಏನೂ ಮಾಡಿಲ್ಲ ಪಾಪ, ಸಮಾಧಾನ ಸಮಾಧಾನ ಸಮಾಧಾನ, ಮಾತು ಸಹಿತ ಬರಲ್ಲ ಅವಳಿಗೆ. ಅಂಥ ನಾದ್ನಿ ಇರೋರನ್ನು ನೋಡೀನಿ ನಾನು. ಅಂಥವಳನ್ನೇ ಇವ್ರು ಗೋಳಾಡಿಸಿ ಗೋಳಾಡಿಸಿ ನಿತ್ಯವೂ ಕಣ್ಣೀರು ಹಾಕಿಸ್ತಾರಲ್ರಿ. ಅಣ್ಣ ಅನ್ನಿಸ್ಕೊಂಡವನು, ಅಣ್ಣನ ಹೆಂಡತಿ, ಇವೆಲ್ಲ ನಾವು ಕಣ್ಣಾರೆ ಕಂಡಂಥ ನರಕ ಸದೃಶ ದೃಶ್ಯಗಳು, ಸನ್ನಿವೇಶಗಳು ಇವೆಲ್ಲ. ವಾರಿಗಿತ್ತಿಯರು ಅಂತಂದ್ರೆ ಅಕ್ಕ ತಂಗಿ, ಹೊಟ್ಟಿಲೆ ಹುಟ್ಟಿದ್ರಷ್ಟೇ, ಒಡ ಹುಟ್ಟಿದವರಷ್ಟೇ ನಮ್ಮ ಅಕ್ಕ ತಂಗಿಗಳೆಲ್ಲ. ನೆಗೆಣ್ಣಿಯರು ಸಿಕ್ಕಿರ್ತಾರೆ, ಏನೋ ಸೌಭಾಗ್ಯವಶಾತ್ ತುಂಬಿದ ಕುಟುಂಬ ಸಿಕ್ಕಿರ್ತದೆ ಕೆಲವೊಬ್ರು ಹೆಣ್ಮಕ್ಳಿಗೆ. ಎಲ್ಲವೂ ಇತ್ತೀಚಿನ ಕುಟುಂಬಗಳಂತೂ ಅವಿಭಕ್ತ ಕುಟುಂಬಗಳು, ಛಿದ್ರ ಛಿದ್ರ ಕುಟುಂಬಗಳೇ ಇರ್ತವೆ ಈಗಿನ. ಎಲ್ಲೋ ನಿನ್ನ ಪುಣ್ಯ ಫಲಕ್ಕೆ ಒಂದು ಒಳ್ಳೆ ಕುಟುಂಬ ಸಿಕ್ಕಾಗ ಅದನ್ನು ಛಿದ್ರ ಛಿದ್ರ ಮಾಡಿಬಿಡ್ತೀರಲ್ಲ ನೀವು ಹೆಣ್ಮಕ್ಳು, ಎಷ್ಟು ಸರಿ. ಇನ್ನೊಂದು ಜ್ವಲಂತ ಉದಾಹರಣೆ ಕಂಡು ಬಂದಿದ್ದೇನೆಂದರೆ, ಇವತ್ತಿನ ಹೆಣ್ಮಕ್ಳು ಮದುವೆಯಾಗಿ ಬಂದಿರ್ತಾರೆ, ಗಂಡ ಮಕ್ಕಳು ಎಲ್ಲ ಸಂಸಾರನೂ ಮಾಡ್ತಿರ್ತಾರೆ, ಆದರೆ ಅವರಿಗೆ ಮನೆ ವಾರ್ತೆ ಬೇಕಾಗಿಲ್ಲ. ನಾನು ಕಂಡ್ಕೊಂಡಂಥ ಸತ್ಯ ಏನಪ್ಪ ಅಂದ್ರೆ, ಈ ಮಾನವಮಿ, ದೀಪಾವಳಿ ಇಂಥವೆಲ್ಲ ದೊಡ್ಡ ದೊಡ್ಡ ಹಬ್ಬಗಳು ಬರ್ತಾವಲ್ಲ, ಮನೆಯೊಳಗೆ ಕೆಲಸ ಭಾಳ ಇರ್ತದೆ. ಇವತ್ತಿನ ಹೆಂಗಸ್ರನ್ನ ನೋಡಿದೆ ನಾನು, ಜೀವಂತ ನೋಡಿದ್ದೆ ಹೇಳ್ತಾ ಇದ್ದೀನಿ. ಮಾನವಮಿ ಹಬ್ಬಕ್ಕೆ ಮುದ್ದಾಮ್ ಗಂಡನ ಮನೆಗೆ ಬರ್ಬೇಕು ಹೆಣ್ಮಗಳು. ಮುದ್ದಾಮ್, ಅದು ನಮ್ಮ ಸಂಪ್ರದಾಯ. ಆದರೆ ಇವತ್ತಿನ ಹೆಣ್ಮಕ್ಳು ಮಾನವಮಿ ಹಬ್ಬ ನೋಡಿಕೊಂಡು ಕೆಲಸ ಭಾಳ ಇರ್ತದೆ ಅಂದ್ಕೊಂಡು ಗಂಡನ್ನ ಹೇಳ್ಕೊಂಡು, ಗಂಡಗೆ ಹೇಳ್ಕೊಂಡು ತವ್ರ ಮನೆಗೆ ಹೋಗ್ಬಿಡ್ತಾರೆ ರೀ.
ಹಬ್ಬ ಮುಗಿಸಿ, ದೀಪಾವಳಿ ಮುಗಿಸಿ ಎಲ್ಲ ಕ್ಲೀನ್ ಆಗ್ಯದಿಲ್ಲ ಕೇಳಿಕೊಂಡು, ಮನ್ಯಾಗ ಒಂದೆರಡು ನಾದಿನಿಗಳಿರ್ಬೇಕು ದುಡಿಯವು ಕತ್ತಿ ಥರ, ಅವಕ್ಕೆ ಎಲ್ಲ ಮಾಡ್ಯಾರಿಲ್ಲ ನೋಡು ಅಂತ ಹೇಳ್ಕೊಂಡು ಗಂಡಗೆ ಹೇಳಿ ಮನೆಗೆ ಬರುವಂಥ ನೀಚ ಬುದ್ಧಿಯ ಹೆಂಗಸರನ್ನು ಬಹಳ ನೋಡ್ತಾ ಇದ್ದೀವಿ ನಾವು ಇತ್ತೀಚೆಗೆ. ಇವೆಲ್ಲ ಬಹಳ ಕೇವಲವಾದ ವಿಷಯಗಳು ಅನ್ನಿಸಿರಬಹುದು, ಆದರೆ ಅನುಭವಿಸುವಂಥ ಆ ಕುಟುಂಬಗಳಿಗೆ ಇದು ಹೊರಲಾರದ ಹೊರೆ ಅನ್ನಿಸ್ಕೋತದೆ. ಬರೀ ಮದುವೆಯಾಗಿ ಬಂದು ಏನು, ಯಾವ ಸೌಭಾಗ್ಯಕ್ಕೆ ಮದುವೆ? ಸಂತಾನ ಪ್ರಾಪ್ತಿ ಮದುವೆಯ ಉದ್ದೇಶ. ಸಂತಾನ ಪ್ರಾಪ್ತಿಗೋಸ್ಕರ ಈ ಇಡೀ ಕುಟುಂಬವನ್ನೇ ಬಲಿ ತಗೊಂಡು ನಾನು ನನ್ನ ಗಂಡ ಅಂತಂದರೆ ಜೀವನ ಹೆಂಗೆ, ಉಳ್ದವ್ರ ಜೀವನ ಹೆಂಗೆ ರೀ? ಈಕೆ ಎಲ್ಲಿಂದೋ ಬಂದು ಯಾವತ್ತೋ ಬಂದು ನಾನು ನನ್ನ ಗಂಡ ಅಷ್ಟೇ ನನ್ನ ಕುಟುಂಬ, ಅತ್ತಿ ಮಾವ ಇಲ್ಲ, ನಾದಿನಿ ಬೇಡ, ನೆಗೆಣ್ಣಿ ಬೇಡ, ಭಾವ ಬೇಡ, ಮೈದ್ನ ಬೇಡ, ಇನ್ನು ನೆರೆಹೊರೆ ಅಂತೂ ದೂರದ ಮಾತು ಬಿಡ್ರಿ. ಇಂಥ ಮೆಂಟ್ಯಾಲಿಟಿ ಹೆಣ್ಣುಗಳಿಗೆ ನಾನು ಹೇಳೋದೊಂದೇ, ನೀವು ಮದುವೆನೇ ಆಗೋದು ಬೇಡ, ಏನಾದರೂ ಮಾಡ್ಕೊಂಡು ಹಾಳಾಗೋಗ್ರಿ. ಮದುವೆ ಆಗಿ ಕೌಟುಂಬಿಕ ಜೀವನವನ್ನು ಛಿದ್ರ ಮಾಡಬೇಡ್ರಿ. ಮದುವೆನೇ ಆಗಬೇಕು ಅನ್ನೋ ನಿಮ್ಮ ಉದ್ದೇಶ ಇತ್ತು ಅಂತಂದರೆ ಅಲ್ಲಿರುವ ಪ್ರತಿಯೊಬ್ಬರನ್ನು, ಪ್ರತಿಯೊಂದು ಪರಿಸ್ಥಿತಿಯನ್ನು ಹೊಂದ್ಕೊಂಡು ಹೋಗೋದನ್ನು ಕಲಿಬೇಕು. ಅಲ್ಲಿ ಬರೀ ಸುಖಕ್ಕೋಸ್ಕರ ಹೋಗೋದಲ್ಲ, ಅದು ಲಾಡ್ಜ್ ಅಲ್ಲ, ಅದು ಮನೆ, ಅದು ಕುಟುಂಬ. ಅದು ಕುಟುಂಬ ಅಂತಂದ್ರೆ ಅಲ್ಲಿ ಸುಖನೂ ಇದೆ, ದುಃಖನೂ ಇದೆ. ಅಲ್ಲಿ ಕಷ್ಟ, ನಷ್ಟ, ನೋವು, ಸಾವು ಸಾವಿರದವ್ರಿ. ಸಾವಿನ ಮನೆಯೊಳಗೆ ನೀವು ಹಾಸ್ಕೊಂಡು ಮಲ್ಕೋತೀರಿ, ಅಡುಗೆ ಮಾಡಿಟ್ರೆ ಎದ್ದು ಊಟಕ್ಕೆ ಬರ್ತೀರಿ. ಏನಿದು ಏನಿದು, ನಿಮ್ಮನ್ನು ನೀವೇ ನೋಡ್ಕೋರಿ ಹೇಳ್ತೀರಿ ನೀವು ಮನೆ ಸದಸ್ಯರಿಗೆ, ನಾವು ನಿಮ್ಮನ್ನು ನೀವು ಅಂಥೇಳಿ. ಅದಕ್ಕೋಸ್ಕರ ಬರೋದಾ ಮದುವೆ ಮಾಡಿಕೊಂಡು? ಮನಸ್ಸುಗಳಿಗೆ ಘಾಸಿಯಾಗದಂತೆ ಬ್ಯಾಲೆನ್ಸ್ ಆಗಿ ವರ್ತನೆ ಮಾಡೋದನ್ನು ಹೆಣ್ಮಕ್ಳು ಕಲಿಬೇಕಾಗಿದೆ ಇವತ್ತು. ಮನೆಯ ಸದಸ್ಯರು ಸೌಮ್ಯ ಸ್ವಭಾವದವರಾಗಿದ್ದರೆ ಅವರನ್ನು ಆರಾಧನೆ ಮಾಡಬೇಕು ನೀವು. ಅವ್ರ ಜೊತೆ ಹೊಂದ್ಕೊಳ್ಳೋದಂತೂ ಸಲೀಸು. ಅವ್ರ ಜೊತೆ ಅವರೇನು ಕಷ್ಟನೇ ಕೊಡಲ್ಲ ನಿಮ್ಗೆ ಯಾವ ರೀತಿಯೂ. ಅಕಸ್ಮಾತ್ ಸ್ವಲ್ಪ ವಾಚಾಳಿಗಳು, ಒಂದು ಸ್ವಲ್ಪ ಸ್ಟೇಟ್ ಗಯ್ಯಾಳಿಗಳು, ಒಂದು ಸ್ವಲ್ಪ ಮಾತಾಡೋರು ಇದ್ದರು ಅಂತಂದ್ರೆ ನೀವು ಮೌನವಾಗಿರೋದು ಹೊಂದಾಣಿಕೆ ಅಂತಾರೆ ಇದಕ್ಕೇನೆ. ಕೆಲಸದೊಳಗೆ ಸ್ವಲ್ಪ ಹೆಚ್ಚು ಕಡಿಮೆ, ಎಲ್ಲದಕ್ಕೂ ಬೇಡ ಅಂದ್ಕೊಂಡು ಹೋಗಿ ತವ್ರ ಮನೆ ಸೇರಿಕೊಳ್ಳೋದು ಅಥವಾ ತವ್ರ ಮನೆಯವರಿಗೇ ಆದ್ಯತೆ ಕೊಡೋದು ಈ ಹೆಣ್ಮಕ್ಳನ್ನ ರವ ರವ ನರಕಕ್ಕೀಡು ಮಾಡ್ತದ ಅಂತ ಸದ್ಗುರು ಹೇಳಿದ ಮಾತಿದು. ಗಂಡನ ಮನೆ ಕಡೆ ಒಲವು ಜಾಸ್ತಿಯಾಗಿ ತವರು ಮನೆ ಕಡೆ ಒಲವು ಕಡಿಮೆ ಆಗಬೇಕು ಮದುವೆ ಆದ ನಂತರ. ಆವಾಗ ಮಾತ್ರ ಹೆಣ್ಣು ಸುಖವಾಗಿ ಇರಬಲ್ಲಳು. ಅದನ್ನು ಬಿಟ್ಟು ಗಂಡನ ಮನೆಯವರನ್ನು ಸಂಪೂರ್ಣ ನೆಗ್ಲೆಕ್ಟ್ ಮಾಡಿ ಮೂಲಿಗೊತ್ತಿ ತುಚ್ಛವಾಗಿ ನೋಡಿ ಈ ತವ್ರ ಮನೆಯವರನ್ನೇ ಎಲ್ಲದಕ್ಕೂ ತವ್ರ ಮನೆಯವರನ್ನೇ ಅವಲಂಬಿತವಾಗಿ ಎಷ್ಟು ದಿನ ಅಂತ ಸಂಸಾರ ಮಾಡ್ತೀರಿ? ಅದಕ್ಕೆ ಈ ನೊಂದಂಥ ಮನಸ್ಸುಗಳ ಅಳಲಿನ ಮಾತುಗಳಿವೆಲ್ಲ ಅವ್ರು ನನ್ನ ಹತ್ರ ಹೇಳ್ಕೋತಾರೆ. ಈಗ ನನಗೊಂದು ಹೊಸ ಜಗತ್ತಿನ ಪರಿಚಯ ಆಗ್ತಿದೆ ಇಲ್ಲಿ. ಅದಕ್ಕೆ ಈ ಮದುವೆ ಆಗೋದಕ್ಕೆ ಸಿದ್ಧವಾದಂಥವರು ಎಲ್ಲದಕ್ಕೂ ಬದ್ಧತೆ ಬೇಕಾಗ್ತದೆ. ಹಾಗೆ ಆಂತರಿಕವಾಗಿ ಬಹಿರಂಗಿಕವಾಗಿ ನೀವು ಶುದ್ಧತೆಯನ್ನು ಇಟ್ಕೊಂಡು ಇರ್ತೀವಲ್ಲ, ಹಾಗೇನೆ ಬದ್ಧರಾಗಿಯೂ ಇರಬೇಕಾಗ್ತದೆ. ಎಲ್ಲದಕ್ಕೂ, ಎಲ್ಲ ಸನ್ನಿವೇಶಗಳಿಗೂ ತಲೆ ಕೊಡಬೇಕು, ಹೆಗಲು ಕೊಡಬೇಕು. ಚತುರ್ಭುಜರು ಅಂತ ಸುಮ್ಮನೆ ಮಾಡ್ಯಾರೇನ್ರಿ? ಮದುವೆ ಆದಮೇಲೆ ಚತುರ್ಭುಜರಾಗೋದು. ನಾಲ್ಕು ಹೆಗಲುಗಳು ಸೇರಿ ಸಂಸಾರವನ್ನು, ರಥವನ್ನು ಮುನ್ನಡೆಸ್ಕೊಂಡು ಹೋಗಲಿ ಅನ್ನೋ ಸದುದ್ದೇಶದಿಂದ ಮದುವೆ ವ್ಯವಸ್ಥೆ ಮಾಡಿದ್ದು. ನೀವು ಲಾಡ್ಜಿಗೆ ಬಂದಂಗೆ ಬಂದು ಸಂಸಾರ ಮಾಡ್ತೀನಿ, ಎರಡು ಮಕ್ಕಳನ್ನು ಹೆರ್ತೀನಿ, ಅವುಗಳನ್ನು ಪಾಲನೆ ಪೋಷಣೆ ಮಾಡೋ ತಾಯಂದಿರು ಸಹಿತ ಕಡಿಮೆ ಆಗ್ಯಾರ ಈಗ. ಇದು ನಮ್ಮ ಭಾರತೀಯ ಪರಂಪರೆ ಅಲ್ಲ. ನಮ್ಮ ಭಾರತ ಇಂಥದ್ದಕ್ಕೆ ಯಾವತ್ತೂ ಇಂಬನ್ನು ಕೊಟ್ಟಿಲ್ಲ. ಅಲ್ಲಿನ ಹೆಣ್ಮಕ್ಳು ಸ್ವಾತಂತ್ರ್ಯವನ್ನು ಅನುಭವಿಸ್ಬ್ಯಾಡ್ರಿ ಅಂತ ಯಾವತ್ತೂ ಹೇಳಲ್ಲ ನಾನು. ಸ್ವಾತಂತ್ರ್ಯವನ್ನು ಅನುಭವಿಸ್ರಿ, ಸುಖವನ್ನು ಅನುಭವಿಸ್ರಿ, ಆನಂದವಾಗಿರ್ರಿ. ನೀವು ಆನಂದವಾಗಿರೋದ್ರ ಜೊತೆಗೆ ಮನೆಯ ಎಲ್ಲರನ್ನೂ ಆನಂದವಾಗಿಟ್ಕೋರಿ. ಅಲ್ಲಿನ ಸೌಖ್ಯ, ನೆಮ್ಮದಿ ಎಲ್ಲವೂ ನಿಮ್ಮನ್ನೇ ಸೇರಿರ್ತದೆ. ನಿಜ ಹೇಳಬೇಕು, ಇಷ್ಟು ಸಣ್ಣ ಮಗಳ ಮೇಲೆ ಏನಪ್ಪ ಅಷ್ಟು ಜವಾಬ್ದಾರಿ ಅಂತ ಅನ್ನಬಹುದು ನಾವು. ಈ ಗಂಡನ ಮನೆಯವರು ಎಷ್ಟು ಹೋಪ್ ಇಟ್ಕೊಂಡಿರ್ತಾರೆ ಅವಳ ಮೇಲೆ ಗೊತ್ತಾ? ಬರುವಂತಹ ಸೊಸೆ ಮೇಲೆ. ಬರ್ತಾಳ, ಇನ್ನೆಲ್ಲ ಜವಾಬ್ದಾರಿ ತಗೋತಾಳ, ನಾವು ನಿರಾಳವಾಗಿರಬಹುದು ಅಂತ ಅಪೇಕ್ಷೆ ಪಟ್ಟು ನಿಮ್ಮನ್ನು ಕರ್ಕೊಂಡು ಬಂದಿರ್ತಾರೆ. ಈಗಿನ ಕುಟುಂಬದೊಳಗಂತೂ ಹತ್ತಾರು ಗಂಡಸರು, ಹತ್ತಾರು ಹೆಣ್ಮಕ್ಳು ಅಂತೂ ಮಕ್ಕಳು ಇರಲ್ಲ. ಒಬ್ಬೊಬ್ಬರೇ ಇರ್ತಾರೆ, ಇಬ್ಬಿಬ್ಬರೇ ಇರ್ತಾರೆ. ಬರೋ ಒಬ್ಬರು ಇಬ್ಬರು ಸೊಸೆಯಂದರೂ ಕೂಡ ಮನೆ ಛಿದ್ರ ಮಾಡ್ಲಿಕ್ಕೆ ನಿಂತ್ರ ಮನ್ಯಾನವ್ರ ಗತಿ ಏನು ರೀ? ಮನಸ್ಸಿನ ನೆಮ್ಮದಿ ಎಲ್ಲಿ ಅವಕ್ಕೆ, ಆರೋಗ್ಯ ಎಲ್ಲಿ? ಒಂದು ಕಪ್ ಚಹಾ ಮಾಡಿಕೊಡ್ಲಿಕ್ಕೆ ನೀವು ನಿಮ್ಮ ಟೈಮನ್ನು ಅನುಸರಿಸ್ಕೊಂಡು ಹೊರಟುಬಿಟ್ರೆ ಆ ಹಿರಿ ಜೀವಗಳು, ಮನೆಯೊಳಗೆ ಇತರ ಸದಸ್ಯರು, ಇವು ಸಣ್ಣ ಸಣ್ಣ ವಿಷಯಗಳನ್ನೇ ನಾನು ಇವತ್ತು ಹೇಳ್ತಾ ಇರೋದು. ಯಾಕಂದರೆ ನೋಡಿ, ಅವರ ಅಪೇಕ್ಷೆಯ ಮೇರೆಗೆ ನನಗೆ ಹೇಳಿದವ್ರ ಹತ್ರ ಮೊಬೈಲ್ ಇಲ್ಲ. ನಿಜ ಹೇಳ್ಬೇಕಂದ್ರೆ ಇದೊಂದಿಷ್ಟು ಮಾಡಿರಿ ಬಿಡ್ರಿ ನೋಡೋಣ ಸುಮ್ಮನೆ. ನಾನು ಹೇಳಿದೆ, ನನ್ನ ಮೊಬೈಲನ್ನು ಯಾರೂ ನೋಡೋದೇ ಇಲ್ಲ, ಅದನ್ನು ವೀಡಿಯೋ ಸುಮ್ಮನೆ ಮಾಡಿ ವೇಸ್ಟು. ಒಬ್ಬರೇ ನೋಡಿದ್ರು ಸರಿಯೇ ಮಾಡಿಬಿಡ್ರಿ, ಅದೇನು ಉದ್ದೇಶ ಗೊತ್ತಿಲ್ಲ ಅವ್ರದ್ದು. ಅವ್ರ ಒತ್ತಾಯಕ್ಕೆ ನಾನು ಇದು ವಿಡಿಯೋ ಮಾಡಿದ್ದು. ಅದಕ್ಕೆ ಗೃಹಿಣಿ ಗೃಹಮುಚ್ಛ್ಯತೇ, ಗೃಹಿಣಿಯರು ಮನೆಗೆ ಶೋಭೆಯಾಗಬೇಕೇ ವಿನಃ ಶೂಲವಾಗಬಾರದು. ಅವರು ಯಾವಾಗ ಶೋಭೆ ಆಗ್ತಾರಂತಂದರೆ ಎಲ್ಲದಕ್ಕೂ ಮನಸ್ಸು ಕೊಟ್ಟು ಹೊಂದ್ಕೊಳ್ಳೋ ಗುಣವನ್ನು ಬೆಳೆಸ್ಕೊಂಡಾಗ ಮಾತ್ರ ಗೃಹಿಣಿ ಗೃಹಮುಚ್ಛ್ಯತೇ ಅಂತ ಹೇಳ್ತಾ ಧನ್ಯವಾದ.